ನಮಸ್ತೆ ಸ್ನೇಹಿತರೆ, ಸಂಜೆ ಎಕ್ಸ್ಪ್ರೆಸ್ಗೆ ಸ್ವಾಗತ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ರೀತಿ ಜನತಾದಳ ಮತ್ತು ಕಾಂಗ್ರೆಸ್ನ ಜಿದ್ದಾಜಿದ್ದಿ ವೇದಿಕೆ ಶುರುವಾಗಿದೆ. ಚಿಂತಾಮಣಿಯ ಹಾಲಿ ಶಾಸಕ ಹಾಗೂ ಸಚಿವರಾದ ಡಾಕ್ಟರ್ MC Sudhakar ಮತ್ತು ಪರಾಜಿತ ಶಾಸಕ ಅಭ್ಯರ್ಥಿಯಾದ ಜೆಡಿಎಸ್ನ ಜೆ ಕೃಷ್ಣಾರೆಡ್ಡಿ ವಿರುದ್ಧ ಮಾತಿನ ಚಕಮಕಿ ಆಗಾಗ ನಡೆಯುತ್ತಲೇ ಇರುತ್ತದೆ. ಜನತಾದಳದಲ್ಲಿ ಕೋರ್ ಕಮಿಟಿಯ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಜೆಕೆ ರೆಡ್ಡಿ ಪಕ್ಷದ ಸಂಘಟನೆಯಲ್ಲಿ ಮುಳುಗಿದ್ದಾರೆ. ನನ್ನ ಹೊಟ್ಟೆ ಉರಿಸಲು ಅಭಿವೃದ್ಧಿ ಕಾರ್ಯ ಮಾಡಲು ಸಚಿವ MC Sudhakar ಮುಂದಾಗಿರುವುದು ಒಳ್ಳೆಯ ಸಂಗತಿ ಎಂದು ಜೆಕೆ ಕೃಷ್ಣಾರೆಡ್ಡಿ ಲೇವಡಿಯಾಡಿದ್ದಾರೆ. ಇದೇ ನವೆಂಬರ್ 29ರಂದು ಚಿಂತಾಮಣಿಯಲ್ಲಿ ಜೆಡಿಎಸ್ ಕಾರ್ಯಕರ್ತರ ಬೃಹತ್ ಜಾಥಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಕುರಿತು ಮಾತನಾಡಿದ ಅವರು, MC Sudhakar ಕ್ಷೇತ್ರದ ಅಭಿವೃದ್ಧಿ, ಜನತೆಯ ಅಭಿವೃದ್ಧಿ ಹಾಗೂ ವಿದ್ಯಾರ್ಥಿಗಳ ಒಳಿತಿಗಾಗಿ ಇಂಜಿನಿಯರಿಂಗ್ ಕಾಲೇಜು ಮಾಡಿದಂತಿಲ್ಲ, ಬದಲಾಗಿ ನನ್ನ ಹೊಟ್ಟೆ ಉರಿಸಲೆಂದು ಮಾಡಿದ್ದಾರೆಂದು ಹೇಳಿರುವುದು ನನಗೆ ಸಂತೋಷ ತಂದಿದೆ. ನನ್ನ ಭಯದಿಂದಲಾದರೂ ಸಾವಿರಾರು ಕೋಟಿ ರು ಅನುದಾನ ತಂದು ಅಭಿವೃದ್ಧಿಪಡಿಸುತ್ತಿರುವುದು ಸ್ವಾಗತ ಎಂದು ಕೃಷ್ಣಾರೆಡ್ಡಿ ಹೇಳಿದರು. ಹೊರವಲಯದ ಜೆಕೆ ಭವನದಲ್ಲಿ ಜೆಡಿಎಸ್ ಪಕ್ಷದಿಂದ ಹಮ್ಮಿಕೊಂಡಿದ್ದ ಜೆಡಿಎಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ರಾಜ್ಯ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಉದ್ಘಾಟನೆ ಮಾಡಿ, ಡಿಸೆಂಬರ್ ನಂತರ ಮುಂದಿನ ವರ್ಷದಲ್ಲಿ ಸಾಲು ಸಾಲು ಚುನಾವಣೆಗಳು ಬರಲಿದ್ದು, ಕಾರ್ಯಕರ್ತರನ್ನು ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ನಗರಸಭೆ, ಎಪಿಎಂಸಿ, ಹಾಲು ಉತ್ಪಾದಕರ ಸಂಘ, ಸೊಸೈಟಿಗಳು ಸೇರಿದಂತೆ ಹಲವು ಚುನಾವಣೆಗಳಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತಂದು ನಿಷ್ಠಾವಂತ ಕಾರ್ಯಕರ್ತರನ್ನು ಗೆಲ್ಲಿಸಿ ಅವರಿಗೂ ಅಧಿಕಾರವನ್ನು ಹಂಚಬೇಕಾಗಿದೆ. ಇದರೊಂದಿಗೆ ಗೆದ್ದ ನಾವು ಅಲ್ಲಿಗೆ ನಿಲ್ಲಬಾರದು, ಪಕ್ಷದ ಮುಂಬರುವ 50 ವರ್ಷಗಳ ನಿರಂತರ ಗೆಲುವು ಸಾಧಿಸುವಂತಹ ಕಾರ್ಯವನ್ನು ಮಾಡಲು ಶ್ರಮಿಸಬೇಕು ಎಂದು ಕಿವಿಮಾತು ಹೇಳಿದರು. ಜೆಡಿಎಸ್ ಪಕ್ಷ ಸ್ಥಾಪನೆಯಾಗಿ 25 ವರ್ಷಗಳು ಕಳೆಯುತ್ತಿರುವ ಹಿನ್ನೆಲೆಯಲ್ಲಿ ನವೆಂಬರ್ 29ರಂದು ಚಿಂತಾಮಣಿ ನಗರದಲ್ಲಿ ಬೃಹತ್ ಜೆಡಿಎಸ್ ಕಾರ್ಯಕರ್ತರ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಜಾಥಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಳ್ಳಬೇಕು ಎಂದು ಮನವಿ ಮಾಡಿದರು. ಚಿಂತಾಮಣಿಯಲ್ಲಿ ಕೃಷ್ಣಾರೆಡ್ಡಿ ಇರುವುದರಿಂದ ಸಾವಿರಾರು ಕೋಟಿ ಹಣ ತಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಇಲ್ಲವೆಂದರೆ ಸಚಿವರು ಬೆಂಗಳೂರಿನಲ್ಲಿ ನಿದ್ದೆಗೆ ಜಾರುತ್ತಿದ್ದರು ಎಂದು ಲೇವಡಿ ಮಾಡಿದರು. ಸಚಿವರು ಮತ್ತಷ್ಟು ಹಣವನ್ನು ತಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಮಾಡಲೆಂದರು.
ನಾನೆಲ್ಲೂ ಓಡೋಗೋದಿಲ್ಲ. ಜೆ.ಕೆ. ಕೃಷ್ಣಾರೆಡ್ಡಿ ಇಲ್ಲಿದ್ದಾರೆ ಅಂತ ಹೇಳಿ ಇನ್ನೊಂದಷ್ಟು ಕಾಲೇಜುಗಳು, ಇನ್ನೊಂದಷ್ಟು ಹಾಸ್ಪಿಟಲ್ಗಳು, ಇನ್ನೊಂದಷ್ಟು ಅಭಿವೃದ್ಧಿ ಕಾಮಗಾರಿಗಳು ಎಲ್ಲವೂ ಮಾಡಿ ನನಗಂತೂ ಖುಷಿ ಇದೆ, ನನಗಂತೂ ಬೇಸರ ಇಲ್ಲ. ಒಬ್ಬ ಜೆ.ಕೆ. ಕೃಷ್ಣಾರೆಡ್ಡಿ ಇರೋದ್ರಿಂದ ಇನ್ನೊಂದು 1,000 ಕೋಟಿ ನೀವು ತಗೊಂಬನ್ನಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಮಂತ್ರಿಗಳು ಯಾವಾಗ್ಲೂ ಕೂಡ ನಾನು ನಮ್ಮ ರೈತರು ಅಂದ್ರೆ ನನಗೆ ಪ್ರಾಣ, ನಮ್ಮ ರೈತರು ಅಂದ್ರೆ ನನಗೆ ಪ್ರಾಣ. ರೈತರ ಬಗ್ಗೆ ಅಪಾರವಾದಂತ ಕಳಕಳಿ, ಅಪಾರವಾದಂತ ಕಾಳಜಿ ಇರ್ತಕ್ಕಂಥವ್ರು. ನಾನು ಇದ್ದಂಥ ಸಂದರ್ಭದಲ್ಲಿ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ ಅಲ್ಲಿ ರೈತರು ಆವತ್ತಿನ ಸಂದರ್ಭದಲ್ಲಿ ಇವರೇ ಇದ್ರು. ಆ ಇಂಡಸ್ಟ್ರಿ ಬಂದಾಗ ಇವರೇ ಇದ್ದು 19,50,000 ನಿಗದಿ ಮಾಡಿದ್ರು. ನಾವು ಆ ಹಿಂದೆ ನಮ್ಮ ಪರ್ಸನಲ್ ಸೆಕ್ರೆಟರಿ ಆಗಿದ್ರು ನಮ್ಮ ಕುಮಾರಣ್ಣ ಅವರಿಗೆ, ಸೆಲ್ವ ಕುಮಾರ್ ಅಂತೇಳಿ, ಅವ್ರ ಹತ್ರನೂ ಮಾತಾಡಿದೆ ಮತ್ತು ನಮ್ಮ ಇಲ್ಲಿ ಅಧಿಕಾರಿಗಳ ಹತ್ರನೂ ಮಾತಾಡಿ 19.5 ಲಕ್ಷ ಬಂದಿದೆ ಅವ್ರಿಗೆ. ನಾನು ಅಸೆಂಬ್ಲಿಯಲ್ಲಿ ಕೂಡ ಫೈಟ್ ಮಾಡಿದ್ದೇನೆ, ತುಂಬಾ ಹೋರಾಟ ಮಾಡಿದ್ದೇನೆ. ಸಿದ್ದರಾಮಯ್ಯನವರು ಅವತ್ತು ಮುಖ್ಯಮಂತ್ರಿಗಳು, ಆವತ್ತಿನ ನನ್ನ ಹೋರಾಟದಲ್ಲಿ ವಿಧಾನಸಭೆಯಲ್ಲಿ ನಾವು ರೈತರು 1 ಎಕರೆ ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಜಮೀನನ್ನ ಖರೀದಿ ಮಾಡಬೇಕಾದ್ರೆ 35 ಲಕ್ಷ 40 ಲಕ್ಷ ಆಗುತ್ತೆ, ನೀವು 19.5 ಲಕ್ಷ ಕೊಡ್ತಾ ಇದ್ದೀರಾ, ಇದು ಸಾಲೋದಿಲ್ಲ, ನಮ್ಮ ರೈತರು ಕೊಡಿ, ಹೆಚ್ಚು ಹಣವನ್ನ ಕೊಡಿ ಅಂತ ನಾನು ವಿಧಾನಸಭೆಯಲ್ಲಿ ಹೋರಾಟ ಮಾಡಿದ್ವಿ, ಕೊಟ್ಟಿಲ್ಲ. ನಮ್ಗೆ ಅರ್ಥ ಆಯ್ತು, ರೈತ ವಿರೋಧಿ ಸರ್ಕಾರ ಇದು, ಕೊಡೋದಿಲ್ಲ ಅಂತ ಅರ್ಥ ಆಯ್ತು. ಕನಿಷ್ಠ ಆಮೇಲೆ ನಾನೇನ್ ಮಾಡಿದೆ, ಅಲ್ಲಿ ಮರ ಮಾಲ್ಕಿಗಳು ಯಾರ್ಯಾರು ಹಾಕೊಂಡಿದ್ರು ಆ ಜಮೀನ್ಗೆ 19.5 ಲಕ್ಷ, ಇದನ್ನ ಸ್ವಲ್ಪ ಬೇರೆ ತರ ಬೇರೆ ರೂಪದಲ್ಲಿ ಸ್ವಲ್ಪ ಅವ್ರಿಗೆ ಸಹಾಯ ಆದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಆವತ್ತು ಆ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳ ಹತ್ರ ಒಂದು ಮೌಲ್ಯಮಾಪನ ಮಾಡಿ ಒಂದು ಮರಕ್ಕೆ 24,000 ರೂಪಾಯಿ ನಿಗದಿ ಮಾಡಿದ್ರು ಅಧಿಕಾರಿಗಳು. ಕುಮಾರಣ್ಣನ ಕಡೆಯಿಂದನೂ ಫೋನ್ ಮಾಡಿಸಿದ್ದೆ, ಸೆಲ್ವ ಕುಮಾರ್ ಅವ್ರಿಗೆ ನಾನು ಕೂಡ ಮಾಡಿದೆ. ನಮ್ಮ ಕೈವಾರ ಹೋಬಳಿಯಲ್ಲಿ ಇರ್ತಕ್ಕಂತ ಆ ರೈತರು ಏನ್ ಪಾಪ ಮಾಡಿದ್ದಾರೆ ಅವರು, 24,000 ರೂಪಾಯಿ ನಾವು ನಿಗದಿ ಮಾಡಿಸಿದ್ವಿ, ಒಂದಷ್ಟು ಜನರಿಗೆ ಪರಿಹಾರ ಕೂಡ ಸಿಕ್ತು. ಈ ಪುಣ್ಯಾತ್ಮ ಬಂದ ಮೇಲೆ ನೀವೇನ್ ಮಾಡಿದ್ರಿ, ಮೊನ್ನೆ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ 24,000 ಕೊಡಬಾರದು, 10,000 ರೂಪಾಯಿ ನಿಗದಿ ಮಾಡಿ, ಮಾವು 10,000 ರೂಪಾಯಿ ಮಾಡಿ, ಬೇವು 5,000 ರೂಪಾಯಿ ಮಾಡಿ, ಇನ್ನೂ ಬೇರೆ ಬೇರೆ ಅದಕ್ಕೆ 3,000, 2,000, 1,000. ಯಾಕೆ ಏನ್ ಪಾಪ ಮಾಡಿದ್ರು? ಮಸ್ತನಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಜಂಗಮಶಿಗೆಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ತಳಗವಾರದಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಒಡ್ಡಳ್ಳಿಯಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಹೊಸೂರಿನಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಕೈವಾರ ಹೋಬಳಿಯಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು ಅಂತ ಕೇಳ್ತೇನೆ ಇವರಿಗೆ. ನೀವು ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರಲ್ವಾ? 30,000 ಮಾಡಿ ನೀವು, ನಾವು ಕೂಡ ಖುಷಿ ಪಡ್ತೇವೆ, ನಿಮ್ಗೆ ಅಭಿನಂದಿಸ್ತೇವೆ.
ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ನೀವು ರೈತರ ಪರ ನಿಮಗೆ ಕಾಳಜಿ ಇರ್ತಕ್ಕಂಥವ್ರು, ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರು, ನೀವು 30,000 ಮಾಡಿ ಸರ್, ಖುಷಿ ಪಡ್ತೀವಿ. ಅಟ್ಲೀಸ್ಟ್ ಅವರಿಗೆ 19.5 ಲಕ್ಷ ಇದೆ. ಇವತ್ತು ಸೆಕೆಂಡ್ ಫೇಸ್, ಥರ್ಡ್ ಫೇಸ್ ಅಲ್ಲಿ ನಾವು 45 ಲಕ್ಷ ಮಾಡಿದ್ವಿ, 55 ಲಕ್ಷ ಮಾಡಿದ್ವಿ. ರಸ್ತೆ ಇರ್ತಕ್ಕಂಥದಕ್ಕೆ 55 ಲಕ್ಷ, ಒಳಗಡೆ ಇರ್ತಕ್ಕಂಥದಕ್ಕೆ 45 ಲಕ್ಷ ಮಾಡಿದ್ವಿ. ನೀವು ಮಾಡ್ಬೇಕಾಗಿತ್ತಲ್ಲ. ಇವಾಗ ನೀವು ಇಲ್ಲಿ 95 ಲಕ್ಷ, 1 ಕೋಟಿ 5 ಲಕ್ಷ ಮಾಡಿದೀರಾ, ಸಂತೋಷ. ರೈತರಿಗೆ ಅಟ್ಲೀಸ್ಟ್ ಒಂದ್ ಎಕರೆ ಕಳ್ಕೊಂಡ್ರೆ 1 ಕೋಟಿ ರೂಪಾಯಿ ಬರ್ತಾ ಇದೆ, ಖುಷಿ ಆಗ್ತದೆ. ನೀವು ಅಲ್ಲಿ 19.5 ಲಕ್ಷ ಕೊಟ್ಟಿರ್ತಕ್ಕಂಥವ್ರು ಏನಾಗ್ಬೇಕು? ಆ ರೈತರು ಏನ್ ಪಾಪ ಮಾಡಿದ್ರು? ನೀವು 24,000 ರೂಪಾಯಿ, ನೀವು 30,000 ಮಾಡ್ಬೇಕಾಗಿತ್ತು. ನೀವು ಅದನ್ನ ಕಡಿಮೆ ಮಾಡಬಾರ್ದಾಗಿತ್ತು. ನೀವು ಕಡಿಮೆ ಮಾಡಿದ್ರೆ ಅಲ್ಲಿ ಆ ಸಭೆಯಲ್ಲಿ ಒಬ್ಬ ಅಧಿಕಾರಿ.